ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಾವೆಲ್ಲರೂ ಫಿಸಿಕಲ್ ಹೈಜೀನ್ ಸ್ಟ್ಯಾಂಡರ್ಡ್ಸನ್ನು ಮೇಂಟೈನ್ ಮಾಡ್ತೀವಿ. ಪದೇ ಪದೇ ಕೈ ತೊಳ್ಕೊಳ್ಳೋದು, ಸ್ನಾನ ಮಾಡೋದು, ಉಗುರು ಕಟ್ ಮಾಡೋದು, ಅಥವಾ ಮನೆ ಕ್ಲೀನಾಗಿ ಇಟ್ಕೊಳ್ಳೋದು, ನಾವಿರೋತಕ್ಕಂತಹ ವಾತಾವರಣವನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದು. ಆದರೆ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ ನಮ್ಮ ಎಮೋಷ್ನಲ್ ವೆಲ್ ಬೀಯಿಂಗ್ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ? ಹೌದು ನೋಡಿ, ನಮಗೆ ದೇಹಕ್ಕೆ ಏನಾದ್ರೂ ಹುಷಾರಾಗಿಲ್ಲ, ಮೈ ಕೈ ಸುಸ್ತು, ಕೈ ಕಾಲು ನೋವು ಅಂತ ಹೇಳಿದ್ರೆ ತಕ್ಷಣನೇ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ಆದರೆ ನಮ್ಮ ಮನಸ್ಸು ಯಾಕೋ ಒಂದು ವಾರದಿಂದ ನೆಮ್ಮದಿನೇ ಇಲ್ಲ, ಯಾವುದ್ರಲ್ಲೂ ಉತ್ಸಾಹ ಇಲ್ಲ, ತುಂಬಾನೇ ಬೇಜಾರಾಗ್ತಿದೆ, ಬೇಸರ ಆಗ್ತಿದೆ. ನೋಡಿ, ಡಿಪ್ರೆಷನ್ ಬರಲಿಕ್ಕೆ ಕಾರಣ ಕೆಲವು ಸತಿ ಕಾರಣನೇ ಇರಲ್ಲ. ಆದರೆ ನಾವು ಯಾವತ್ತೂ ಹೋಗಿ ಒಬ್ಬರ ಹತ್ರ ಹೇಳ್ಕೊಳ್ಳೋದಾಗಿರ್ಲಿ ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡೋದಾಗ್ಲಿ ನಾವು ಮಾಡ್ತಾ ಇರಲ್ಲ. ಅದ್ರ ಬದಲಾಗಿ ನಾವೇ ನೋವನ್ನು ತಿಂದ್ಕೊಂಡು ಏನೋ ಆಗಲ್ಲಪ್ಪ ಅಂತ ಅನ್ಕೊಂಡಿರ್ತೀವಿ. ನೋಡಿ, ನಮ್ಮ ಮನಸ್ಸು ಸರಿಗಿಲ್ಲ ಅಂತ ಹೇಳಿದ್ರೆ ನಾನು ಏನನ್ನ ಮಾಡ್ಲಿ ಅಥವಾ ನಂಗೆ ಇಷ್ಟವಾಗಿರ್ತಕ್ಕಂಥ ಕೆಲಸ ಮಾಡ್ಲಿ, ಒಳ್ಳೆ ಬಟ್ಟೆ ಹಾಕ್ಲಿ, ಒಳ್ಳೆ ಜಾಗಕ್ಕೆ ಹೋಗ್ಲಿ, ಎಂಥದೇ ಅದ್ಧೂರಿಯಾಗಿರ್ತಕ್ಕಂತಹ ಕಾರಲ್ಲಿರ್ಲಿ, ಮನೇಲಿರ್ಲಿ, ನೆಮ್ಮದಿ ಅನ್ನೋದು ಇರಲ್ಲ. ಹಾಗಾಗಿ ಮೊದಲು ನಾವು ಈ ಎಮೋಷ್ನಲ್ ವೆಲ್ ಬೀಯಿಂಗ್, ಮೆಂಟಲ್ ಹೆಲ್ತಿಗೆ ಇಂಪಾರ್ಟೆನ್ಸ್ ಕೊಡಬೇಕು. ನಾವು ಹೇಗೆ ದೇಹವನ್ನ ಅಚ್ಚುಕಟ್ಟಾಗಿ ಇಟ್ಕೋತೀವೋ, ಹೈಜೀನ್ ಆಗಿ ಇಟ್ಕೋತೀವೋ, ನಮ್ಮ ಮನಸ್ಸನ್ನು ಕೂಡ ಹಾಗೆ ಶುಚಿಯಾಗಿ ಇಟ್ಕೋಬೇಕಾಗತ್ತೆ. ಹೇಗಪ್ಪ ಅಂತ ಹೇಳಿದ್ರೆ ನೋಡಿ, ಮೊದಲನೇದಾಗಿ ನಮ್ಮ ಎಮೋಷ್ನಲ್ ವೆಲ್ ಬೀಯಿಂಗ್ಗೆ ನಮ್ಮ ದೇಹ ಹೇಗಿರುತ್ತೆ? ನೀವು ಇವಾಗ ತುಂಬ ಚೆನ್ನಾಗಿರೋ ಆಹಾರ ತಿಂತೀರಾ ಅಂತ ಇಟ್ಕೊಳ್ಳೋಣ. ನನಗಿದು ಫೇವ್ರೆಟ್ ಫುಡ್ಡು, ನನಗೆ ಆಯ್ತು ಒಂದು ಜಾಕ್ ಫ್ರೂಟ್ ಅಂತ ತಗೊಳ್ಳೋಣ, ಓಕೆನಾ? ಅದು ಸೀಸನಲ್ಲಿ ಒಂದ್ಸತಿ ಬರುತ್ತೆ, ನನಗೆ ತುಂಬ ಇಷ್ಟ, ನನ್ಗೆ ಇಡೀ ವರ್ಷ ಇದು ನನ್ನ ದೇಹದಲ್ಲಿ ಇರಬೇಕು, ನಾನು ತಿನ್ನೋದು. ಯಾಕಂತ ಹೇಳಿದ್ರೆ ಈ ಹಣ್ಣು ಬೇಕಾದಾಗೆಲ್ಲ ಸಿಗಲ್ಲ, ಇಡೀ ವರ್ಷ ಇರಬೇಕು ಅಂತ ಹೇಳಿದ್ರೆ ನಿಮ್ಮ ದೇಹ ಇಟ್ಕೊಳ್ಳುತ್ತಾ? ನೀವೇನು ಮಾಡಿದ್ರು ಕೂಡ ನಾಳೆ ಬೆಳಗ್ಗೆ ಹೊತ್ತಿಗೆ ಅದು ನಿಮ್ಮ ದೇಹದಲ್ಲಿ ಇರಲ್ಲ ಅಲ್ವಾ? ಹಾಗೆ ನಮ್ಮ ಮನಸ್ಸನ್ನ ನಾವ್ ಯಾಕೆ ಯಾರೋ ಏನೋ ಒಂದ್ ಹತ್ತು ವರ್ಷದಿಂದ ಏನೋ ಹೇಳ್ಬಿಟ್ಟಿರ್ತಾರೆ, ಅಥವಾ ಏನೋ ಒಂದ್ ಆಗ್ಬಿಟ್ಟಿರುತ್ತೆ, ಏನೋ ಒಂದ್ ಘಟನೆ ಆಗ್ಬಿಟ್ಟಿರುತ್ತೆ, ಇವತ್ತಿನ ದಿನವನ್ನ ಯಾಕೆ ಹಾಳು ಮಾಡ್ಕೋತಾ ಇರ್ತೀರಾ? ಅದನ್ನ ಪದೇ ಪದೇ ನೆನ್ಸ್ಕೊಂಡು ಯಾವಾಗ್ಲೂ ಏನೋ ಆಗಿರುತ್ತೆ. ಆ ಎಮೋಷನಲ್ ಬ್ಯಾಗೇಜ್ ಇದೆಯಲ್ಲ, ಅದನ್ನಲ್ಲೇ ಬಿಸಾಕ್ಬಿಡಿ. ಯಾಕಂತ ಹೇಳಿದ್ರೆ ಯಾರೋ ಏನೋ ಮಾಡ್ಬಿಟ್ಟಿರ್ತಾರೆ, ನಿಮ್ಗೆ ಅನ್ಯಾಯ ಮಾಡಿರ್ತಾರೆ, ಏನೋ ಒಂದ್ ಆಗ್ಬಿಟ್ಟಿರುತ್ತೆ, ಅವರು ಮುಂದೆ ಜೀವನದಲ್ಲಿ ಸಾಗಿಸ್ಕೊಂಡು ಹೋಗ್ತಾ ಇರ್ತಾರೆ, ಖುಷಿಯಾಗಿರ್ತಾರೆ, ನೆಮ್ಮದಿಯಾಗಿರ್ತಾರೆ. ಪ್ರತಿದಿನ ಹೆಣಗಾಡೋರು ಯಾರು, ಅಳೋರು ಯಾರು, ನೋವು ತಿಂತಾ ಇರೋರು ಯಾರು? ನೀವೇ ಅಲ್ವಾ? ಹಾಗಾಗಿ ಆ ತಪ್ಪನ್ನ ಮಾಡ್ಬಿಡಿ, ಆ ಎಮೋಷ್ನಲ್ ಬ್ಯಾಗೇಜನ್ನ ಅಲ್ಲೇ ಬಿಟ್ಬಿಡಿ. ನಿಮ್ಗೆ ಹೇಗಪ್ಪ ಇದನ್ನ ನಾನು ಬಿಡಕ್ಕಾಗತ್ತೆ, ಕಷ್ಟ ಆಗತ್ತೆ ಅಂತ ಹೇಳಿದ್ರೆ ಜರ್ನಲಿಂಗ್ ಮಾಡಿ. ನಿಮ್ಗೆ ಏನ್ ಅನ್ನಿಸ್ತಾ ಇದೆಯೋ ಅದನ್ನ ಬರಿ ಬರೆದು ಸುಟ್ಟಿ ಅದನ್ನ ಬಿಸಾಕ್ಬಿಡಿ. ಯಾಕಂತ ಹೇಳಿದ್ರೆ ಪ್ರತಿ ಸತಿ ಹಾಗೆ ಮಾಡಿದಾಗ ಏನಾಗತ್ತೆ ಅಂತ ಹೇಳಿದ್ರೆ ನಿಮ್ಗೆ ಆ ಎಮೋಷ್ನಲ್ ಬ್ಯಾಗೇಜು ದೂರ ಆಗ್ತಾ ಹೋಗುತ್ತೆ, ನಿಮ್ಗೆ ಒಂಥರ ನೆಮ್ಮದಿ ಹಗುರ ಅಂತ ಅನ್ಸುತ್ತೆ. ಅದು ಬಿಟ್ಟು ಯಾವಾಗ್ಲೂ ಒಂದು ಹತ್ತು ವರ್ಷದಿಂದ ಏನೋ ಆಗಿದ್ದು, ಐದು ವರ್ಷದಿಂದ ಆಗಿದ್ದು, ಆ ದ್ವೇಷ, ಸಪ್ರೆಸ್ಡ್ ಆಂಗರ್ ಇದೆಲ್ಲವೂ ಕ್ಯಾನ್ಸರ್ಗೆ ಲೀಡ್ ಆಗ್ತಾ ಹೋಗುತ್ತೆ. ಅದ್ರ ಬಗ್ಗೆ ಒಂದು ರಿಸರ್ಚೇ ಇದೆ, ಸಪ್ರೆಸ್ಡ್ ಆಂಗರಿಂದ ಕ್ಯಾನ್ಸರ್ ಬರೋದು. ಅದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಆದರೆ ಈ ಎಲ್ಲ ಹೆವಿ ಎಮೋಷನ್ಸ್ ನನ್ನ ಬದಿಗಿಟ್ಟು ನಿಮ್ಮ ಮನಸ್ಸಿನ ನೆಮ್ಮದಿ ಬಗ್ಗೆ ಯೋಚನೆ ಮಾಡ್ತಾ ಹೋಗಿ. ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ, ಕ್ಷಮಿಸ್ಬಿಡಿ. ನೋಡಿ, ಫರ್ಗಿವ್ನೆಸ್ ಅನ್ನೋದು ಬಹಳ ಒಂದು ಅದ್ಭುತವಾದ ಒಂದಿದು. ಎಷ್ಟು ನೋಡಿ, ಯಾ ಯಾವುದೇ ಒಂದು ಇದರಲ್ಲೂ ಕೂಡ, ಯಾವುದೇ ನೀವು ಈಗ ನೋಡಿ ಸ್ಪಿರಿಚುಯಾಲಿಟಿ, ಯಾವುದೇ ಒಂದು ಧರ್ಮದಾಗಿರ್ಲಿ, ಅದರಲ್ಲಿ ಅತಿ ಹೆಚ್ಚು ಮಹತ್ವತೆ ಕೊಡೋದು ಕ್ಷಮೆಗೆ. ಯಾಕಂತ ಹೇಳಿದ್ರೆ ಇವತ್ತು ಭಗವಂತನಲ್ಲಿ ನಮ್ಗೆಲ್ಲರಿಗೂ ಅತಿ ಮೆಚ್ಚುಗೆ ಆಗತಕ್ಕಂಥ ಗುಣ ಯಾವ್ದಪ್ಪ ಅಂತ ಹೇಳಿದ್ರೆ ಕ್ಷಮಿಸೋದು. ಭಗವಂತ ನಾವ್ ಏನೇ ತಪ್ಪು ಮಾಡಿರ್ಲಿ, ಏನೇ ಆಗಿರ್ಲಿ, ನಮ್ಮನ್ನ ಕ್ಷಮಿಸ್ತಾರೆ. ನಮ್ಮ ತಾಯಿ ಕೂಡ ಹಾಗೆ. ತಾಯಿ ಹತ್ರ ನಾವ್ ಯಾಕೆ ಅಷ್ಟು ಕಂಫರ್ಟಬಲ್ ಆಗಿರ್ತೀವಿ ಅಂತ ಹೇಳಿದ್ರೆ, ಮಕ್ಕಳು ಯಾವುದೇ ಒಂದು ತಪ್ಪನ್ನ ಮಾಡಿದ್ರು ಆ ತಾಯಿ ಆ ಕ್ಷಮಿಸಿ ಮತ್ತೆ ಮಕ್ಕಳನ್ನ ಪ್ರೀತಿಸ್ತಾಳಂತೆ. ಹಾಗೆ ಆ ಗುಣವನ್ನ ನಾವು ನಮ್ಮಲ್ಲಿ ತಗೋಬೇಕು. ಯಾವಾಗ ನಾವು ಒಬ್ಬರನ್ನ ಕ್ಷಮಿಸ್ತೀವಿ, ಯಾವಾಗ ನಾವು ಒಬ್ಬರನ್ನ ಪ್ರೀತಿಯಿಂದ ಕಾಣ್ತೀವಿ, ಆ ಗುಣ ನಮ್ಮಲ್ಲಿ ಇಷ್ಟ ಆಗ್ತಾ ಹೋಗುತ್ತೆ ಜನಗಳಿಗೆ. ಜನ ನಮಗೆ ಬೇಗ ಆಕರ್ಷಣೆಗೊಳಗಾಗ್ತಾರೆ. ಹಾಗಾಗಿ ಕ್ಷಮೆಯನ್ನ ಫಾಲೋ ಮಾಡಿ. ಯಾಕಂತ ಹೇಳಿದ್ರೆ ಯಾರೋ ಏನೋ ಮಾಡಿರೋದನ್ನ ನೆನ್ಸ್ಕೊಂಡು ಅವರಿಗೆ ಬಾಡಿಗೆ ಇಲ್ಲದೆ ನಮ್ಮ ಮನಸ್ಸಲ್ಲಿ ಸ್ಪೇಸನ್ನ ಕೊಡ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಮೈಂಡ್ಫುಲ್ನೆಸ್. ಯಾಕಂತ ಹೇಳಿದ್ರೆ ನೋಡಿ, ಇವಾಗ ನಾನು ನಿಮ್ಮ ಹತ್ರ ಮಾತಾಡ್ತಾ ಇರ್ತೀನಿ, ನಾನು ಏನೋ ಯೋಚನೆ ಮಾಡ್ತಾ ಇರೋದು, ಏನೋ ಮಾಡ್ತಾ ಇರೋದು, ಮ ಯಾವುದೇ ಒಂದು ಕೆಲಸ ಮಾಡ್ ಮಾಡ್ತಾ ಇದ್ರು ಕೂಡ, ನೀವು ಅಡುಗೆ ಮಾಡ್ತಿರೋ ಅಥವಾ ಬ್ರಷ್ ಮಾಡೋದಾಗಿರ್ಬೋದು, ಒಂದು ಸಾಂಗ್ ಕೇಳೋದಾಗಿರ್ಬೋದು, ಅಥವಾ ಬರೆಯೋದಾಗಿರ್ಬೋದು, ಓದೋದಾಗಿರ್ಬೋದು, ಮೈಂಡ್ಫುಲ್ನೆಸ್ಸನ್ನು ಬೆಳೆಸ್ಕೊತಾ ಹೋಗಿ. ಯಾವಾಗ ಏನೇ ಕೆಲಸ ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನು ನೀವು ಕೊಡ್ತಾ ಹೋಗಬೇಕು. ಯಾಕಂತ ಹೇಳಿದ್ರೆ ಮನಸ್ಸು ಚಂಚಲ. ನಾನು ಇಲ್ಲಿ ಕೂತಿರ್ಬೋದು, ನಾನು ಯಾವುದೋ ಒಂದು ದೇಶದ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಅಥವಾ ಹತ್ತು ವರ್ಷದ ಹಿಂದೆ ಮಾತಾ ಯೋಚನೆ ಮಾಡ್ಬೋದು, ಐದು ವರ್ಷದ ಹಿಂದೆ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಅದನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಯಾವಾಗ ಮೈಂಡ್ಫುಲ್ನೆಸ್ಸನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಿರೋ ಆಗ ನಮ್ಮ ಮನಸ್ಸು ಕಾಮ್ ಆಗಿರುತ್ತೆ. ಮತ್ತೆ ನಾವು ಯಾವಾಗಲೂ ಏನು ಮಾಡ್ತೀವಪ್ಪ ಅಂತ ಹೇಳಿದ್ರೆ ನಾಳೆ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಆಂಗ್ಸೈಟಿ ಅನ್ನೋದು ಯಾವಾಗ ಬರುತ್ತೆ ಮನುಷ್ಯನಿಗೆ ಅಂತ ಹೇಳಿದ್ರೆ ಅನ್ಸರ್ಟಿನಿಟಿ ನಮ್ಮ ಲೈಫಲ್ಲಿ ಯಾವಾಗ ಅಂತ ಹೇಳಿದ್ರೆ ನಾಳೆ ಏನಪ್ಪ, ಏನು ಏನು ನನ್ನ ಜೀವನ ಏನು ಅಂತ ಯೋಚನೆ ನೋಡಿ. ನಾಳೆ ಅನ್ನೋದನ್ನ ನೋಡಿದವ್ರು ಯಾರು ಇದ್ದಾರಾ? ಕೋ ಈಗ ಎಷ್ಟೋ ಜನ ಅದು ಇದು ಅಂತೆಲ್ಲ ಹೇಳ್ತಾರೆ. ಕೋವಿಡ್ ಬರೋದು ಯಾರಿಗಾದ್ರೂ ಗೊತ್ತಿತ್ತಾ? ಗೊತ್ತಿರ್ಲಿಲ್ಲ ಅಲ್ವಾ? ಹಾಗಾಗಿ ನಮ್ಮ ಜೀವನದಲ್ಲಿ ಎಷ್ಟೊಂದು ಘಟನೆಗಳಾಗತ್ತೆ, ಎಷ್ಟೊಂದು ಒಳ್ಳೇದಾಗತ್ತೆ, ಎಷ್ಟೊಂದು ಕೆಟ್ಟದಾಗತ್ತೆ. ಆದ್ರೆ ಅದರ ಬಗ್ಗೆ ಯೋಚನೆ ಮಾಡ್ಕೊಂಡು ನಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ಳೋದು ಬೇಡ. ಸೊ ನಾಳೆ ಬಗ್ಗೆ ಯೋಚನೆ ಮಾಡಿ ಈಗ ಪ್ರೆಸೆಂಟ್ ಮೂಮೆಂಟನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಹಿಂದೆ ಆಗಿರೋದನ್ನು ಅಲ್ಲಿಗೆ ಬಿಟ್ಬಿಡಿ. ಮತ್ತೇನು ಅಂತ ಹೇಳಿದ್ರೆ ನಿಮ್ಮ ಮೈಂಡಿಗೆ ರಿಲ್ಯಾಕ್ಸೇಷನ್ ಅನ್ನ ಕೊಡಿ. ನೋಡಿ, ದೇಹಕ್ಕೆ ಸ್ನಾನ ಅನ್ನೋದು ಮುಖ್ಯ ಅಲ್ವಾ? ನಿಮ್ ದೇಹಕ್ಕೆ ಸ್ನಾನ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇಡೀ ರೂಮಿಗೆ ಗೊತ್ತಾಗತ್ತೆ ನೀವು ಒಂದ್ ಎರಡ್ ಮೂರ್ ದಿನ ಸ್ನಾನ ಮಾಡ್ಲಿಲ್ಲ ಅಂತ ಹೇಳಿದ್ರೆ. ಆ ಹಾಗೆ ನಿಮ್ಮ ಮನಸ್ಸು ಸರಿಯಿಲ್ಲ ಅಂತ ಹೇಳಿದ್ರೆ ನಿಮ್ಮ ನಡವಳಿಕೆಯಲ್ಲೇ ಗೊತ್ತಾಗ್ಬಿಡುತ್ತೆ.
ನೋಡ ಏನೇನೋ ಮಾಡ್ತಾನಪ್ಪ, ಹೆಂಗೆ ಆಡ್ತಾನೆ ನೋಡು, ಹಂಗೆ ಆಡ್ತಾನೆ ನೋಡು ಅಂತ ನಿಮ್ಮ ಬಗ್ಗೆ ಮಾತಾಡ್ಕೋತಾರೆ. ಅಥವಾ ನೀವು ಒಂದು ಸ್ವಲ್ಪ ಬೇಜಾರಾಗಿದ್ರು ಯಾರಿಗಾರು ಮನೇಲಿ ಗೊತ್ತಾಗ್ಬಿಡುತ್ತೆ ಅಲ್ವಾ? ಹಾಗಾಗಿ ಮನ ಎಮೋಷ್ನಲ್ ವೆಲ್ಬೀಯಿಂಗು ಇಂಪಾರ್ಟೆಂಟ್. ಹೇಗೆ ಎಮೋಷ್ನಲ್ ವೆಲ್ಬೀಯಿಂಗನ್ನು ನೋಡ್ಕೊಳ್ಳೋದು ಅಂತ ಹೇಳಿದ್ರೆ ಮೆಡಿಟೇಷನ್ ಮಾಡೋದು, ಧ್ಯಾನ ಮಾಡೋದು, ಯಾವುದಾದ್ರೂ ಧರ್ಮ ನಿಮ್ದಾಗಿರಲಿ, ಏನಾದರೂ ಆಗಿರಲಿ, ಅಥವಾ ಬರೀ ಇನ್ಹೇಲ್ ಎಕ್ಸೆಲ್, ನಾನು ಎಷ್ಟೊಂದು ವಿಡಿಯೋ ಮಾಡಿದ್ದೀನಿ ಹೇಗೆ ಮೆಡಿಟೇಷನ್ ಮಾಡೋದು ಅನ್ನೋದ್ರ ಬಗ್ಗೆ. ಸೊ ಬರೀ ನಿಮ್ಮ ಉಸಿರನ್ನ ಕಾನ್ಸಂಟ್ರೇಟ್ ಮಾಡೋದಾಗಿರಬಹುದು, ಅಥವಾ ಯಾವುದೇ ಒಂದು ಸ್ಪಿರಿಚುಯಾಲಿಟಿಗೆ ನಿಮ್ಮನ್ನು ತೊಡಗಿಸ್ಕೊಳ್ಳೋದಾಗಿರ್ಬಹುದು, ವಾಕಿಂಗ್ ಮಾಡೋದಾಗಿರ್ಬೋದು, ನೇಚರ್ ವಾಕ್ ಮಾಡೋದಾಗಿರ್ಬೋದು. ಒಂದು ಅರ್ಧ ಗಂಟೆ ಹುಲ್ಲಲ್ಲಿ ನಡೀರಿ, ನಿಮ್ಗೆ ಯಾವುದೇ ಥರ ಆ್ಯಂಗ್ಸೈಟಿ ಇರಲಿ, ಅದು ಹೋಗಲಿಲ್ಲ ಅಂತ ಹೇಳಿದ್ರೆ ನೀವು ಏನು ಹೇಳಿದ್ರು ನಾನು ಕೊಡ್ತೀನಿ. ಅದು ಹಾಗಾಗಿ ಆ್ಯಂಗ್ಸೈಟಿ ಹೋಗಬೇಕಾದ್ರೆ ಪೀಸ್ಫುಲ್ ಆಗಿ ಪ್ರತಿಯೊಂದು ನೇಚರ್ ವಾಕ್ ಅಂತ ಹೇಳಿದ್ರೆ ಹಕ್ಕಿ ಹಾಡೋದಾಗಿರ್ಬೋದು, ಅಥವಾ ಚಿಟ್ಟೆಗಳನ್ನ ನೋಡೋದಾಗಿರ್ಬೋದು, ಹೂವನ್ನು ನೋಡೋದಾಗಿರ್ಬೋದು, ಖುಷಿಯಾಗಿ ಒಂದು ವಾಕ್ ಮಾಡಿದಾಗ ಕೂಡ ನಿಮ್ಮ ಮೈಂಡ್ ರಿಲ್ಯಾಕ್ಸೇಷನ್ ಆಗುತ್ತೆ. ಮತ್ತು ಸೆಲ್ಫ್ ರಿಫ್ಲೆಕ್ಷನ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಎಮೋಷನ್ಸನ್ನು ಅಕ್ನಾಲೇಜ್ ಮಾಡಿ. ಎಷ್ಟೋ ಸತಿ ನಮಗೆ ದುಃಖ ಆಗುತ್ತೆ, ನನಗೇನಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ನಾವೇ ನಮಗೆ ಅನ್ಕೊಂಡ್ಬಿಡ್ತೀವಿ ಅಲ್ವಾ? ನನಗೆ ಕಳೆದ ಸಂಚಿಕೆಯಲ್ಲಿ ಹೇಳಿದೆ, ಗಂಡು ಮಕ್ಕಳು ಅತ್ತರೆ ಅವರನ್ನ ವೀಕ್ ಆಗಿ ತಗೋತಾರೆ ಅಂತ. ನಾವು ಎಷ್ಟೋ ಸತಿ ನಾವು ಒಬ್ರ ಹತ್ರ ಕಷ್ಟ ಹೇಳ್ಕೊಬೇಕಾದ್ರೆ ನಾವು ಏನು ಜಡ್ಜ್ ಮಾಡ್ಬಿಡ್ತಾರಪ್ಪ ಅಂತ ಹೇಳಿ ನಮ್ಮ ಮನಸ್ಸಿನ ತೊಳ್ಳಾಟಗಳನ್ನ ನಾವು ತಡ್ಕೋತಾ ಹೋಗ್ತೀವಿ. ಅದನ್ನ ಅದನ್ನ ಮಾಡಕ್ಕೆ ಹೋಗ್ಬೇಡಿ. ಯಾವತ್ತೂ ಅಷ್ಟೇ, ನೀವು ಯಾವಾಗ ಎಮೋಷನ್ಸನ್ನು ಸಪ್ರೆಸ್ ಮಾಡ್ತಾ ಹೋಗ್ತೀವೋ ಜೋರಾಗಿ ಔಟ್ ಬರ್ಸ್ಟ್ ಆಗುತ್ತೆ. ಯಾವ ರೀತಿ ಔಟ್ ಬರ್ಸ್ಟ್ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಹೋಗಲ್ಲ. ನೀವು ನೋಡಿ, ಸಡನ್ನಾಗಿ ಒಬ್ಬನಿಗೆ ಕೋಪ ಬಂದಿರುತ್ತೆ, ಮನೇಲಿರೋ ಸಿಕ್ಕ ಸಾಮಾನೆಲ್ಲ ಬಿಸಾಡ್ತಾನೆ ಅಂತ ಹೇಳಿದ್ರೆ ಆತನ ಪಾಸ್ಟ್ ಟ್ರೋಮಾ ಏನಿರುತ್ತೆ ಅಂತ ತಿಳ್ಕೊಳ್ಳಿ. ಹುಟ್ಟುತ್ತಾನೆ, ಎಲ್ಲ ಮಕ್ಕಳು ಹುಟ್ಟದ ಹುಟ್ಟಿದಾಗ ಖುಷಿಯಾಗಿರ್ತಾರೆ ಅಲ್ವಾ? ಒಂದು ನಮ್ಮ ಮನುಷ್ಯನ ಏನು ಅಂತ ಹೇಳಿದ್ರೆ ಕೋರ್ ಬಿಹೇವಿಯರ್ ಏನಪ್ಪಾ ಅಂತ ಹೇಳಿದ್ರೆ ಖುಷಿಯಾಗಿರೋದು, ಹ್ಯಾಪಿನೆಸ್, ಜಾಯ್, ಇದು ಒಬ್ಬ ಮನುಷ್ಯನ ಕೋರ್ ಬಿಹೇವಿಯರ್. ಆದ್ರೆ ನಾವು ಬೆಳೀತಾ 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 ನಮ್ಮಲ್ಲಿ ತಕ್ಕಂಥ ಎಕ್ಸ್ಪೀರಿಯನ್ಸ್ಗಳೇನಿರುತ್ತೋ ಅದು ನಮ್ಮನ್ನ ಕೆಟ್ಟೋರಾಗಿ ಮಾಡುತ್ತೆ, ಒಳ್ಳೆಯವರಾಗಿ ಸಹ ಮಾಡುತ್ತೆ. ಹಾಗಾಗಿ ಯಾರನ್ನು ಜಡ್ಜ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾರಾದ್ರೂ ನಿಮ್ಮ ಹತ್ರ ಕಷ್ಟ ಬಂದು ಹೇಳ್ಕೋತಾರೆ ಅಥವಾ ಯಾರೋ ಒಬ್ರು ನಿಮಗೆ ಕೆಟ್ಟದ್ದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅವರನ್ನ ಜಡ್ಜ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಅವರ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಅವರನ್ನ ಹಾಗೆ ಮಾಡಿರುತ್ತೆ. ಇದೆಲ್ಲ ಹೇಳಿದ್ರಿಂದ ಇದನ್ನೆಲ್ಲ ಗಮನ ಇಟ್ಟು ನಿಮ್ಮ ಎಮೋಷ್ನಲ್ ಹೈಜೀನನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.